ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ.
You've been knocked down and got up again.
ನಮ್ಮ ಸೌಭಾಗ್ಯ ಅಂತ ನಾವು ಅನ್ಕೊಂತೀವಿ. ಯಾಕಂದ್ರೆ ದಾಸಶ್ರೇಷ್ಠರ ಕನಕದಾಸರಲ್ಲಿ ನಾವ್ ಎಂದೆಂದಿಗೂ ಹೆಸರಲ್ಲಿ ಹೋರಿ ಬಿಡ್ತಿದ್ವಿ ಅಷ್ಟೇ. ಇವತ್ತು ಕನಕ ಜಯಂತಿ ಇರೋ ಒಂದು ವಿಷಯ ನಮಗೆ ಸಣ್ಣ ಸಣ್ಣ ಮಕ್ಕಳು ತಿಳಿಸಿದ್ರು. ಇವತ್ತು ಕನಕ ಜಯಂತಿ ಇದೆ ಅಂತ ಬೆಳಗ್ಗೆನೆ ತಿಳಿಸಿದ್ರು, ಬಹಳ ಖುಷಿ ಆಯ್ತು. ಆದ್ರಿಂದ ನಮ್ ಸ್ನೇಹಿತರೆಲ್ಲರೂ ಸೇರ್ಕೊಂಡು, ಪ್ರಿನ್ಸಿಪಾಲ್, ಮಾಲಕ್, ಹೋರಿ ಮಾಲಕರು ಎಲ್ಲರೂ ಸೇರ್ಕೊಂಡು ಇವತ್ತು ಏನಾದ್ರೂ ಒಂದು ವಿಶೇಷ ಮಾಡೋಣ ಅಂತ ಅನ್ಕೊಂಡು ಮಕ್ಕಳಿಗೆ ಒಂದು ಪೆನ್ನು ಬುಕ್ಕಿನ ಒಂದು ನೆನಪಿನ ಒಂದು ಕಾಣಿಕೆ ಕೊಡೋಣ ಅಂತ ಹೇಳಿ ಬಂದ್ವಿ.
ಪ್ರಿನ್ಸಿಪಲ್ ಬಂದ್ರು ಕರೆಣ.
ಬಂದು ಹಂಚ್ತಾ ಇದೀವಿ. ಬಹಳ ಖುಷಿ ಆಯ್ತು. ಇದು ನಮ್ಮ ಸೌಭಾಗ್ಯ. ಯಾಕಂದ್ರೆ ದಾಸಶ್ರೇಷ್ಠರ ಕನಕದಾಸರ ಹೆಸರಲ್ಲಿ ಇಷ್ಟ ದಿನ ನಾವು ಹಬ್ಬದಲ್ಲಿ ಅಡಿಗೆ ಮಾಡ್ತಿದ್ವಿ, ತಿನ್ನಿಸ್ತಿದ್ವಿ. ಅದಕ್ಕಿಂತ ಹೆಚ್ಚು ಖುಷಿ ಇವತ್ತು ಮಕ್ಕಳಿಗೋಸ್ಕರ ಬಂದು ನೋಡಿ ಮಾತಾಡೋಕೋಸ್ಕರ ಆಯ್ತು. ಬಹಳ ಖುಷಿ ಅನಿಸ್ತಾ ಇದೆ.
ಈಗ ಶಿರಾಳಕೊಪ್ಪದಿಂದ ಮುಗಿಸ್ಕೊಂಡು ಶಿಕಾರಿಪುರ ಅಂತ ಬಂದಿರಿ ನೀವು. ಈ ಕಾರ್ಯಕ್ರಮ ಯಾವ ರೀತಿ ನಡೀತಾ ಬಂತು ಅಂತ ಹೇಳ್ತಾ ಹೋಗಿ.
ಕಾರ್ಯಕ್ರಮ ಸುಂದರ ಸಮಾರಂಭದಿಂದನೇ ನಡ್ಕೊಂಡು ಬರ್ತಾ ಇದೆ. ಈಗಾಗಲೇ ನಾವು ಮಕ್ಕಳ ಹಾಸ್ಪಿಟ್ಲಿಗೆ ಬಂದಿದ್ದೇವೆ ಶಿಕಾರಿಪುರಕ್ಕೆ. ಶಿಕಾರಿಪುರದಲ್ಲಿ ತಮ್ಮಣ್ಣನವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಸುಂದರವಾಗಿ ಕೈಗೊಂಡಿದ್ದೇವೆ. ಹಾಗೇನೆ ಈ ಒಂದು ಕನಕ ಜಯಂತಿಯ ಪ್ರಯುಕ್ತ 538ನೇ ಜಯಂತಿಯ ಒಂದು ಪ್ರಯುಕ್ತವಾಗಿ ನಮ್ಮ ನೆಚ್ಚಿನ ಗಿರೀಶ್ ಅಣ್ಣರು ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಶಿರಾಳಕೊಪ್ಪ ಮಾಲೀಕರಾದ ಅಬ್ಬಾಸ್ ಅಣ್ಣವರು ಹಾಗೂ ಅವರ ಅಭಿಮಾನ ಬಳಗದಿಂದ ಶಿರಾಳಕೊಪ್ಪದಿಂದ ಬಂದು ಶಿಕಾರಿಪುರದಲ್ಲಿ ಮಕ್ಕಳ ಹಾಗೂ ತಾಯಿ ಹಾಸ್ಪಿಟ್ಲಿಗೆ ಬಂದು ಎಲ್ಲ ರೋಗಿಗಳಿಗೆ ಹಣ್ಣು ಹಾಗೂ ಹಂಪಲು ವಿತರಣೆ ಮಾಡಿದ್ದಾರೆ. ಅವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ದಾನ ಮಾಡೋ ಶಕ್ತಿ ಕೊಡ್ಲಿ ಅಂತೇಳಿ, ಹಾಗೂ ಅವರ ಹೋರಿ ಕನಕ ಒಂದು ಯಾವುದೇ ಒಂದು ಭಾವ ಭೇದವಿನ್ನದಲ್ಲದೆ ಹಬ್ಬವನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ. ಕನಕ ಹೋರಿ ಹೆಸರಿಟ್ಟು ಅವ್ರಿಗೆ ಆ ದೇವರು ಇನ್ನೂ ದೊಡ್ಡದಾಗಿ ಹೆಸರು ಮಾಡ್ಲಿ, ಆಗ್ಲಿ ಇನ್ನೂ ಹೆಚ್ಚಿನ ದಾನ ಮಾಡೋ ಶಕ್ತಿ ಕೊಡ್ಲಿ ಅಂತ ಎಲ್ಲ ಶಿಕಾರಿಪುರದ ಅವ್ರ ಅಭಿಮಾನಿ ಪರವಾಗಿ ಕೇಳ್ಕೊಂತೀವಿ.
ಈಗ ಸಾಕಷ್ಟು ಜನ ಕನಕ ಹೋರಿ ಅಭಿಮಾನಿಗಳು ಇದ್ದೀರಿ. ಹಾಗೆ ಇಲ್ಲಿ ಶಿಕಾರಿಪುರದ ಒಂದಷ್ಟು ಹೋರಿ ಮಾಲೀಕರು ಮತ್ತೆ ಹೋರಿ ಅಭಿಮಾನಿಗಳು, ಹೋರಿ ಹಬ್ಬದ ಅಭಿಮಾನಿಗಳು ಇದ್ದೀರಿ. ಹೋರಿ ಹಬ್ಬದ ಕುರಿತಾಗಿ ಹೋರಿ ಹಬ್ಬದಲ್ಲಿ ಸಾಕಷ್ಟು ಬದಲಾವಣೆ ಆಗ್ಬೇಕು ಮತ್ತೆ ಆಧುನಿಕವಾದಂತ ಒಂದು ಟಚ್ ಬರ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಹಾವೇರಿಯಿಂದ ಹಿಡಿದು ಎಲ್ಲಾ ಭಾಗದಲ್ಲಿ ಸಹ ಈಗ ಒಂದು ಬದಲಾವಣೆ ನಡೀತಾ ಇದೆ.
ಶಿವಮೊಗ್ಗ ಜಿಲ್ಲೆಯ ಕೇಂದ್ರ ಸ್ಥಾನ ಶಿಕಾರಿಪುರ, ಹೋರಿ ಹಬ್ಬದ ಕೇಂದ್ರ ಸ್ಥಾನ. ಈ ಭಾಗದಿಂದ ಯಾವ ರೀತಿ ಒಂದಷ್ಟು ಕಾರ್ಯಕ್ರಮಗಳು ನಡೀತಾ ಇದಾವೆ?
ಅಣ್ಣ, ನಾವು ಕಳೆದ ವರ್ಷ ನಡೆಸ್ಕೊಟ್ವಿ ಬಸವ ಜಯಂತಿ ಪ್ರಯುಕ್ತ 24ನೇ ತಾರೀಕು ಹಬ್ಬನ. ನಾವು ನುಡಿದಂತೆ ನಡೆದಿವಿ ಅಣ್ಣ ಹಬ್ಬನ. ಅವತ್ತಿನ ದಿನ ಬಹುಮಾನವನ್ನು ಕೊಟ್ಟು ನಮ್ಮ ಹೆಸರನ್ನ ಉಳಿಸ್ಕೊಂಡಿದೀವಿ. ಅದೇ ತರ ಈ ವರ್ಷನೂ ಸಹ ಅತಿ ಶೀಘ್ರದಲ್ಲಿ ಹಬ್ಬ ಇಡ್ತಿದೀವಿ. ನಮ್ಮ ಕನಕ ಊರಿ ನಮ್ಮ ಪ್ರೀತಿ ಅಭಿಮಾನಕ್ಕೆ ಬಂದಿತ್ತಣ್ಣ ಹೋದ್ ಸರಿ. ಯಾವುದೇ ಒಂದು ಬಹುಮಾನ ನಿರೀಕ್ಷೆ ಇಟ್ಟು ಬಂದಿದ್ದಿಲ್ಲ. ಅಬ್ಬಾಸ್ ಅಣ್ಣರಿಗೆ ಶಿಕಾರಿಪುರ ಎಲ್ಲಾ ಊರಿ ಅಭಿಮಾನಿಗಳು ಹಾಗೂ ಹೋರಿ ಹಬ್ಬ ಆಯೋಜಕರು ಅವ್ರ ಬೆನ್ನೆಲುಬಾಗಿ ಸದಾ ಅವ್ರ ಜೊತೆ ನಿಂತ್ಕೊಂತೀವಿ ಅಂತ ನಾವು ಆಶ್ವಾಸನೆ ಕೊಡ್ತೇವಣ್ಣ. ನಮ್ಮ ಈ ಒಂದು ಭಾಗದಲ್ಲಿ ಆತ್ಮೀಯರಾಗಿ ಹಳ್ಳಿ ತಮ್ಮಣ್ಣವರಾಗಿರ್ಬೋದು, ನಮ್ಮ ಹನುಮಂತವರಾಗಿರ್ಬೋದು, ಹಾಗೂ ನಮ್ಮ ರಾಘವ್ ಅವರಾಗಿರ್ಬೋದು, ನಮ್ಮ ಮಲ್ಲ ಅವರಾಗಿರ್ಬೋದು, ಇನ್ನಿತರ ಯಾವುದೇ ಸಮಯಕ್ಕೆ ಅಬ್ಬಾಸ್ ಅಣ್ಣರು ಒಂದು ಸಾಮಾಜಿಕ ಕೆಲಸಕ್ಕೆ ಹಾಗೂ ಒಳ್ಳೆ ಕೆಲಸಕ್ಕೆ ಯಾವಾಗ ಕರೆದ್ರು ಅವ್ರ ಬೆನ್ನೆಲುಬಾಗಿ ನಾವು ನಿಂತ್ಕೊಂತೇವಿ. ಇದೊಂದು ಮಾತು ಹೇಳ್ತೀವಿ. 138ನೇ ಕನ್ನಡ ಕನಕ ಜಯಂತಿ ಪ್ರಯುಕ್ತ ಶಿರಾಳಕೊಪ್ಪದಿಂದ ಶಿಕಾರಿಪುರಕ್ಕೆ ಬಂದು ಈ ಒಂದು ಸಮಾಜ ಸೇವೆಯಲ್ಲಿ ಅವರು ತೊಡಗಿದ್ದಾರೆ. ಅವರೀಗ ಭಗವಂತ ಇನ್ನ ಮುಂದಿನ ವರ್ಷ ದಿನಗಳಲ್ಲಿ ಇನ್ನು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರಿಗೂ ಅವ್ರ ಕುಟುಂಬದವರಿಗೂ ಅವ್ರ ಸ್ನೇಹ ವರ್ಗಕ್ಕೂ ಕನಕ ಜಯಂತಿ ಕನಕದಾಸರು ಇನ್ನೂ ಒಳ್ಳೆಯ ಆಲೋಚನೆಗಳನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಶಿಕಾರಿಪುರದ ಅವರ ಅಭಿಮಾನಿಗಳೆಲ್ಲ ಕೇಳ್ಕೊತೀವಿ.
ಹೋರಿ ಹಬ್ಬದ ಯುವಕರು ಒಂದಷ್ಟು ಗೊಂದಲಗಳನ್ನ ಪಾರ್ಟಿ ಪಕ್ಷಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಏಕತೆಯಿಂದ ಹೋಗ್ತಕ್ಕಂಥದ್ದು ಸೂಕ್ತ ಅಂತಂದು ಸಾಕಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಒಂದು ಮನೋಭಾವವನ್ನು ಹೊಂದಿದ್ದಾರೆ. ಆತರ ಮನೋಭಾವ ಹೊಂದಿರೋದ್ರಿಂದ ಹೋರಿ ಹಬ್ಬದ ಬೆಳವಣಿಗೆ ಮುಂದೆ ಯಾವ ರೀತಿ ಸಾಗ್ಬೋದು ಅನ್ನೋದ್ರ ಬಗ್ಗೆ ಯಾರಾದ್ರೂ ಮಾತಾಡ್ತೀರಾ?
ಹೌದು, ನೀವ್ ಹೇಳ್ದಂಗೆ ಕೆಲವೊಂದು ಹಬ್ಬದಲ್ಲಿ ರಾಜಕಾರಣನೂ ಇದೆ, ಜಾತಿ ಇದೆ, ಧರ್ಮ ಇದೆ, ಎಲ್ಲದೂ ಹಿಂದೆ ಮಾಡ್ತಾ ಇದ್ರು. ಬಟ್ ನೀವ್ ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ಅವೆಲ್ಲ ಬದಲಾವಣೆ ಆಗಿದೆ. ಅದೇ ರೀತಿ ನಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಆಮೇಲೆ ಒಬ್ಬ ಶ್ರೀಮಂತನಿಗೂ ಒಂದೇ ನ್ಯಾಯ, ಬಡವನಿಗೂ ಒಂದೇ ನ್ಯಾಯ. ಕೆಲವೊಬ್ರು ಮಾದರಿ ಹಬ್ಬಗಳು ಮಾಡಿ ತೋರಿಸಿದ್ದಾರೆ. ಈಗ ಅದೇ ರೀತಿನೇ ಎಲ್ಲಾ ಮುಂದಿನ ಮಾಡಂತ ಹಬ್ಬಗಳನ್ನು ಅದೇ ರೀತಿ ನಡಿಬೇಕು. ಯಾವ್ದೇ ಬಡವಗೂ ಒಂದೇ ನ್ಯಾಯ, ಶ್ರೀಮಂತನಿಗೂ ಒಂದೇ ನ್ಯಾಯ ಅನ್ನೋ ತರದಲ್ಲಿ ಹಬ್ಬ ನಡ್ಕೊಂಡು ಹೋಗ್ಬೇಕು. ಆಮೇಲೆ ನಾವ್ ಈ ಹಿಂದೆ ಕೂಡ ಈಗ ಹಾವೇರಿ ಭಾಗದಲ್ಲಿ ಅನುಮತಿನೇ ಕೊಡ್ತಾ ಇಲ್ಲ ದೀಪಾವಳಿ, ವಿಶೇಷ ದೀಪಾವಳಿಗೆ ಊರ ಹಬ್ಬಕ್ಕೂ ಅನುಮತಿ ಕೊಡ್ತಾ ಇಲ್ಲ. ಕಾರಣ ಈ ಕೆಲವೊಂದೇನೋ ನಮ್ಮಲ್ಲಿರುವಂತ ಒಡಕುಗಳಿಂದನೇ ಈ ತರ ಸಮಸ್ಯೆಗಳಾಗ್ತಾ ಇರೋದು. ನಮ್ಮ ತಾಲೂಕಿಗೂ ನಮ್ಮ ಜಿಲ್ಲೆಗೂ ಅದು ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಕಾಲಿಡ್ಬೋದು. ಆದ್ರೆ ನಾವು ನಮ್ಮ ತಾಲೂಕು ಮತ್ತೆ ನಮ್ಮ ಜಿಲ್ಲೆಯವರು ಎಲ್ಲರೂ ಈ ಹಿಂದೆ ಯಾವ ರೀತಿ ಹೋರಿ ಹಬ್ಬ ಉಳಿಯುವಾಗೆ ಒಗ್ಗಟ್ಟಾಗಿದ್ದೀವಿ, ಇನ್ ಮುಂದೆನೂ ಕೂಡ ನಮ್ಮ ಸ್ಥಳೀಯ ಭಾಗದ ಯಾರು ಲೀಡರ್ ಉಳಿದಾರೆ ಅವರು ಅವ್ರ ಗಮನಕ್ಕೆ ತರಂತ ವಿಷಯ ಆಗ್ಬೇಕು. ಯಾವುದೇ ರೀತಿ ನಮಗೆ ಹಬ್ಬಕ್ಕೋಸ್ಕರನೂ ಒಂದು ಕ್ರೀಡಾಂಗಣದ ವ್ಯವಸ್ಥೆ ಆಗಿ ಮಾಡಿಕೊಟ್ರೆ ಬಹಳ ಉತ್ತಮ. ಮುಂದೆ ಒಳ್ಳೆ ರೀತಿಯಲ್ಲಿ ನಡಿಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ನಿನ್ನ ಅಭಿಪ್ರಾಯ ಏನಾರ ಮಾತಾಡಿ.
ನಾಯಕರೊಂದಿಗೆ ಏನಾದ್ರು ಚರ್ಚೆ ಮಾಡಿದ್ದೀರಾ ನೀವು?
ಸ್ಥಳೀಯ ನಾಯಕರಿಗೆ ಇನ್ನಕ್ಕಿಂತ ನಮ್ಮಲ್ಲಿ ಏನಣ್ಣ ಅಂದ್ರೆ ಒಂದು ಭಾವೈಕ್ಯತೆ ಬಹಳ ಮುಖ್ಯ. ಆ ಮನುಷ್ಯ ಮನುಷ್ಯ ಹೊಡೆದಾಡಬಾರ್ದು, ಮನುಷ್ಯ ಮನುಷ್ಯ ಕೈಗೂಡ್ಸಿರ್ ಏನಾದ್ರು ಮಾಡ್ಬೋದು. ಈ ಉದಾಹರಣೆಗೆ ಅಬ್ಬಾಸ್ ಅಣ್ಣವರು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಒಂದು ಭಾವೈಕ್ಯತೆಯಿಂದ ಬಂದಿದ್ದಾರೆ. ಅವ್ರ ತರ ಬಂದ್ರೆ ಎಲ್ಲಾ ಹಬ್ಬನೂ ಸುಗಮವಾಗಿ ನಡೆಯುತ್ತಣ್ಣ.
ರಾಜ್ಯದಲ್ಲೇ ಅತ್ಯಂತ ಹೆಸರು ಮಾಡಿದಂತ ಹೋರಿ ಅಂದ್ರೆ ಕನಕ. ನಾವು ಕನಕದ್ದು ಪೂರ್ವ ಭಾಗದಲ್ಲಿ ಅಬ್ಬಾಸಣ್ಣ ಯಾಕೆ ಕನಕ ಅಂತ ಹೆಸರಿಟ್ಟಿದ್ದಾರೆ ಅನ್ನೋದೊಂದು ನಮಗೆ ದೊಡ್ಡ ಗೊಂದಲವಾಗಿತ್ತು. ಆ ಒಂದು ಸಂದರ್ಭದಲ್ಲಿ ನಾನು ಒಂದ್ಸಾರಿ ಅವರ ಹತ್ರ ಚರ್ಚೆ ಮಾಡಿದಾಗ ಯಾವುದೇ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಭೇದ ಭಾವ ಇಲ್ಲದೇ ನಾವು ಹೋರಿ ಹಬ್ಬವನ್ನ ನಡೆಸ್ಬೇಕು, ಹೋರಿ ಹಬ್ಬವನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಸಲಹೆಯನ್ನು ಕೊಟ್ಟರು ನನಗೆ. ಆ ನಂತರ ಅವರ ಒಂದು ಬೋರ್ಡಲ್ಲಿ ಕೂಡ ನಾನು ಯೋಚನೆ ಮಾಡಿ ಬಹಳ ಕ್ರಿಟಿಕಲ್ ಆಗಿ ನೋಡಿದಾಗ ಅವರ ಬೋರ್ಡಲ್ಲಿ ಹಿಂದೂ ಮತ್ತು ಮುಸ್ಲಿಂ, ಕ್ರಿಶ್ಚಿಯನ್ ಈ ಮೂರು ನಕ್ಷೆಯನ್ನು ಹೊತ್ತಿರುವಂತ ಬೋರ್ಡ್ ಅಂದ್ರೆ ಅದು ಅಬ್ಬಾಸಣ್ಣರ್ದಾಗಿತ್ತು. ಹಾಗಾಗಿ ಈ ಒಂದು ಯಾವುದೇ ಒಂದು ಜಾತಿ ಭೇದ ಯಾವುದೇ ಇಲ್ಲದಂಗೆ ಮಾಡುವಂತ ಹಬ್ಬ ಅಂದ್ರೆ ಈ ಹೋರಿ ಹಬ್ಬ. ಈ ಹೋರಿ ಹಬ್ಬ ಇಡೀ ರಾಜ್ಯದ ತುಂಬಾ ಇದೇ ತರ ನಡ್ಕೊಂಡು ಹೋಗ್ಲಿ ಅಂತ ನಾ ಪ್ರತಿಯೊಬ್ಬ ಆಯೋಜಕರಲ್ಲಿ ಮತ್ತು ಹೋರಿ ಮಾಲೀಕರಲ್ಲಿ, ಹೋರಿ ಅಭಿಮಾನಿಗಳಲ್ಲಿ ಕೇಳಕ್ ಇಷ್ಟಪಡ್ತೀನಿ ಬಂಧುಗಳು.
ಅಬ್ಬಾಸಣ್ಣ ನೇತೃತ್ವದ ಒಂದು ಹಬ್ಬ ನಡೀಲಿ ಸರಿ ಶಿರಾಳಕೊಪ್ಪ, ನಾವೆಲ್ಲ ಬೆಂಬಲವಾಗಿ ನಿಂತ್ಕೊಂತೀವಿ.
ಬೇಡ ಅಣ್ಣ, ಬೇಡ ಬೇಡ, ನಿಮ್ಮ ಆಸರೆಯಲ್ಲಿ ನಾವ್ ಇರ್ತೀವಿ. ಇನ್ನೊಂದು ಅಣ್ಣ, ಕೆಲವರೊಂದು ಹೇಳ್ತಾರೆ ಯಾಕೆ ಈ ತರ ಅಬ್ಬಾಸಣ್ಣ ಕನಕ ಹೋರಿ ಹೆಸರಿಟ್ಟಾನೆ ಮಾಡ್ತಾ ಇದ್ದಾನೆ ಅಂತ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಹಾಗಾಗಿ ಅವರು ಕೇಳ್ತಾರೆ ಹೇಳ್ತಾರೆ. ಬಟ್ ಕನಕದಾಸರ ಆಶೀರ್ವಾದ ನನ್ ಮೇಲೆ ಇದೆ ಅಂತ ನಾನು ಎಲ್ಲಾದ್ರೂ ನಿಂತ್ಕೊಂಡ್ ಹೇಳ್ತೀನಿ. ಯಾಕಂದ್ರೆ ಕಳೆದ ಬಾರಿ ನಿಮಗ್ ಗೊತ್ತಿದ್ದಂಗೆ ಒಂದು ವರ್ಷ ಸಂಪೂರ್ಣ ಕನಕ ಹೋರಿ ಹಬ್ಬ ಮಾಡಿಲ್ಲ. ಕಾರಣ ಏನು ಅಂದ್ರೆ ಕಂಬುಣ್ಣಾಗಿತ್ತು, ಪೂರ್ತಿ ಸೋತೋಗಿತ್ತು. ಇದೇ ಧಾರವಾಡದ ಸ್ಪೆಷಲ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಕೊಂಬು ತೆಗಿಬೇಕು ಅಂತ ಹೇಳಿದ್ರು. ಅಲ್ಲೇ ನಿಂತ್ಕೊಂಡು ಸುಮಾರು ಒಂದೊಂದೂವರೆ ತಾಸು ಈ ಕಣ್ಣಿಂದ ಸಿಕ್ಕಾಪಟ್ಟೆ ಕಣ್ಣೀರ್ ಹಾಕೊಂತ ಕೂತಿದ್ದೆ. ಯಾಕಂದ್ರೆ ಜೀವಕ್ಕಿಂತ ಜಾಸ್ತಿ ಆ ಹೋರಿಗೆ ನಾನು ಇಷ್ಟಪಡ್ತೀನಿ. ಅದು ನನಗೆ ಸಿಕ್ಕಿರೋದು ಒಂದು ದಾನದ ರೂಪದಲ್ಲಿ. ಅಷ್ಟು ಪ್ರೀತಿಯಿಂದ ಅದಕ್ಕೆ ಇಷ್ಟದಿಂದ ಸಾಕಿದೆ. ಕೊನೆ ಪಕ್ಷ ಅವ್ನು ಡಾಕ್ಟ್ರು ಕೊಂಬೆ ತೆಗಿಬೇಕು ಅಂದಾಗ ಆ ಹೋರಿ ಹತ್ರ ನಿಂತ್ಕೊಂಡು, ನಾನು ನಿನ್ನ ಹೆಸರು ಕನಕ ಅಂತ ಇಟ್ಟಿದ್ದೀನಿ, ಆ ಅಜ್ಜವ್ರ ಶಕ್ತಿ ಇದ್ರೆ ಇವತ್ತಿ ಕೊಂಬುಣ್ಣು ವಾಸಿ ಆಗ್ಬೇಕು, ಇದು ಹಬ್ಬ ಮಾಡ್ಬೇಕಂತ ಹೇಳಿದ್ರು. ಅದು ಹೇಳಿದ ಕರೆಕ್ಟ್ 6-8 ತಿಂಗಳ ಅದಕ್ಕೆ ಆರೈಕೆ ಮಾಡಿದೆ. ಆರೈಕೆ ಮಾಡಿದ ನಂತರ ಶಿಕಾರಿಪುರ ನಮ್ಮ ಅಣ್ಣವರು ಹಬ್ಬ ಇಟ್ಟಿದ್ರು. ಶಿಕಾರಿಪುರ ಹಬ್ಬದಲ್ಲೇ ಬಂದು ಹಬ್ಬ ಹಾಕಿದ್ವಿ. ಮೊದಲನೇ ಬಹುಮಾನ ತಗೊಂಡು ಬಹುಮಾನ ಮಾಡಿಸ್ತು. ಆ ಅಜ್ಜವರಿಂದ ನನಗೆ ಒಳ್ಳೇದಾಗಿದೆ. ಆದ್ರಿಂದ ಆ ಅಜ್ಜವರ ಜಯಂತಿಗೋಸ್ಕರ ಇವತ್ ಬಂದು ಬಡ ನಮ್ಮ ತಾಯರಿಗೆ ಮಕ್ಕಳಿಗೆ ಒಂದು ಹಣ್ಣು ಕೊಡ್ಬೇಕಂತ ಜೀವಕ್ಕೆ ಖುಷಿ ಆಯ್ತು. ಅಣ್ಣವರೆಲ್ಲ ಹತ್ರ ಹೇಳ್ಕೊಂಡೆ, ಬಾ ಬಾಸಣ ಇಂಥ ಮಾತಿ ಕೇಳ್ಬೇಕಂತ ಕರೆದ್ರು. ಅವರಿಗೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಒಂದು ಧನ್ಯವಾದ ತಿಳಿಸ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೆಂದೂ ಹೀಗೆ ಇರ್ಲಿ ಅಂತ ಆ ಪರಮಾತ್ಮನ ಹತ್ರ ಬೇಡ್ಕೊಂತೀರಿ. ನನಗೆ ಹೆಚ್ಚಾಗಿ ಕನ್ನಡ ಕ್ಲಿಯರ್ ಆಗಿ ಮಾತಾಡಕ್ ಬರಲ್ಲ, ಆದ್ರೂ ಕೂಡ ಇಷ್ಟ್ ಮಾತಾಡ್ತಾ ಇದ್ದೀನಿ. ಈ ತರ ನೀವು ಇಟ್ಟಿರೋ ಮನೋಭಾವನಕ್ಕೆ ನಾನು ಎಂದೆಂದಿಗೂ ನಿಮ್ಮ ಚಿರಋಣಿ ಆಗಿದ್ದೇ ಇರುತ್ತೇನೆ.
ನಮಸ್ತೆ.
ನನ್ನ ಹೆಸರು ಸುಮನ್ ಮಹಾರಾಜ್ ಅಂತ. ನಾನು ಹೋರಿ ಹಬ್ಬದಲ್ಲಿ ಫೋಟೋಗ್ರಾಫರ್ ಇದ್ದೀನಿ. ನಾನು ಈಗ ವಕೀಲಿಕೆ ವೃತ್ತಿ ಮಾಡ್ತಿದ್ದೀನಿ. ನಾವು ಹೋರಿ ಹಬ್ಬನ ನಾವೇನು ಇತ್ತೀಚೆಗೆ ಆಚರಿಸ್ಕೊಂತ ಬಂದಿಲ್ಲ. ಇದು ನಮ್ಮ ಪುರಾತನ ಕಾಲದಿಂದ ನಮ್ಮ ಅಜ್ಜ ಅವರು ಮತ್ತೆ ಮುತ್ತಜ್ಜಾರು ಈ ಸಂಸ್ಕೃತಿನ ಆಚರಿಸ್ಕೊಂತ ಬಂದಿದೀವಿ. ಹಾಗಾಗಿ ನಾವು ಹೋರಿ ಹಬ್ಬನ ಉಳಿಸ್ಕೊ ಹೋಗ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಅದು. ನಾವು ನಮ್ಮಲ್ಲೇ ಹೊಡೆದಾಟ ಅದನ್ನು ಮಾಡೋದ್ ಬಿಡ್ಬೇಕು. ಎಲ್ಲರೂ ಒಂದೇ ಅನ್ನೋ ಮನೋಭಾವದಿಂದ ಒಗ್ಗೂಡಿ ಹಬ್ಬ ಮಾಡ್ಕೊಂತ ಹೋದ್ರೆ ಇದು ಮುಂದೆ ಉಳಿಯುತ್ತೆ ಯುವ ಪೀಳಿಗೆಗೆ ಅಂತ ನನ್ನ ಎರಡು ಮಾತು ಹೇಳ್ತೀನಿ ಅಷ್ಟೇ.
ತಮ್ಮಣ್ಣರ ಎರಡು ಮಾತಾಡ್ಬೇಕು.
ಶಿರಾಳಕೊಪ್ಪದಿಂದ ಶಿಕಾರಿಪುರಕ್ಕೆ ಬಂದು ನಮ್ಮ ಶಿಕಾರಿಪುರದ ಮಕ್ಕಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬಂದು ಎಲ್ಲಾ ರೋಗಿಗಳಿಗೆ ಹಣ್ಣು, ತಾಯಂದ್ರಿಗೆ ಹಣ್ಣು ಹಂಪಲೆಲ್ಲ ಹಂಚಿದಂತಹ ನಮ್ಮ ಪ್ರೀತಿಯ ಅಣ್ಣ ಅಬ್ಬಾಸ್ ಅಣ್ಣಗೆ ಹಾಗೂ ನಮ್ಮ ಶಿಕಾರಿಪುರದ ಸ್ನೇಹ ವೃಂದದಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
ತಾಯಂದಿರಿಗೆ. ಈ ಪ್ರೀತಿ, ವಿಶ್ವಾಸ, ಅಭಿಮಾನ.
ಈ ಪ್ರೀತಿ, ವಿಶ್ವಾಸ, ಅಭಿಮಾನ ಸದಾ ನಮ್ಮ ಅಬ್ಬಾಸಣ್ಣ ಮೇಲೆ ನಾವು ಯಾವಾಗ ಇಟ್ಟಿರ್ತೀವಿ. ಜಾತಿ ಭೇದ ಯಾವ್ದು ಮಾಡ್ದಂಗೆ, ಜಾತಿ ಭೇದ ಮಾಡ್ತಾರೆ ಈ ಜನದ ನಡುಗೆ ಜಾತಿ ಭೇದ ಭಾವೈಕ್ಯತೆಯಿಂದ ನಮ್ಮ ಅಣ್ಣ ಇವತ್ತೆಲ್ಲಾರು ನಮ್ಮ ಸ್ನೇಹದಿಂದ ಎಲ್ಲಾ ನಮ್ಮ ಶಿಕಾರಿಪುರದ ಯುವಕರನ್ನ ಒಗ್ಗೂಡ್ಸ್ಕೊಂಡು ಹಾಸ್ಪಿಟ್ಲಿಗೆ ಬಂದು ಎಲ್ಲಾ ದುಡ್ಡಿದ್ದಂತ ಬಹಳ ಜನ ಇದಾರೆ. ಈ ಕಾರ್ಯ ಮಾಡ್ಬೋದಿತ್ತು ಎಲ್ಲರೂ ಬಂದು, ಆದ್ರೆ ಮಾಡಕ್ ಯಾರು ಮುಂದ್ ಬರ್ತಾ ಇಲ್ಲ. ಇವರು ಶಿವಳಕೊಪ್ಪದಿಂದ ಬಂದು ನಮ್ ಶಿಕಾರಿಪುರಕ್ಕೆ ಬಂದು ಎಲ್ಲಾ ನಮ್ಮ ಯುವಕರನ್ನೆಲ್ಲ ಸೇರ್ಸ್ಕೊಂಡು ಹಂಚಿ ಹಣ್ಣು ಹಂಪಲು ಹಂಚಿರೋದು ನಮಗೆ ತುಂಬಾ ಖುಷಿಯಾಗಿದೆ. ಈ ಒಂದು ಇಷ್ಟೆಲ್ಲ ಮಾತಾಡಿ ನಮ್ಮ ಮಾತು ಮುಗಿಸ್ತೀನಿ. ಕನಕದಾಸರಿಗೆ.
ಕನಕದಾಸರಿಗೆ, ಕನಕ ಜಯಂತಿಗೆ,
ಕನಕದಾಸರಿಗೆ, ಕನಕ ಜಯಂತಿಗೆ ಧನ್ಯವಾದಗಳು.
ಡಾಕ್ಟರ್.